ಜಂಗಮ ದಾಯತ್ವ ನರಿಯಲು ಸುಲಭೋಪಾಯದಿಂದ ಬಾಹ್ಯಸ್ಥರಕ್ಕೆ ಕುರುಹಾಗಿ ದಾಯದೋರಿ ಸಮಸ್ತ ಭಕ್ತನಿ ಕಾಯವನ್ನು ಪಾವನವ ಮಾಡಿದ ರಾಯಪೂರ್ವಾಚಾರ್ಯ ಸಂಗನ ಬಸವ ಶರಣಾರ್ಥಿ. ವಿಶ್ವಜ್ಯೋತಿ, ವಿಶ್ವಗುರು, ಮಹಾಮಾನವತಾವಾದಿ ಮಹಾತ್ಮ ಬಸವೇಶ್ವರರ ಶ್ರೀಚರಣಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಭಕ್ತಿಯ ಪರವಾಗಿರುವಂತಹ ಇಡೀ ವಿಶ್ವದಲ್ಲಿಯೇ ಶ್ರೇಷ್ಠ ಪಟ್ಟಣವಾಗಿ ಬೆಳೆದಿರುವಂತಹ, ಅಂದು ಇಂದು ಮುಂದೆಯೂ ಸಹ ವಿಶ್ವದ ಎಲ್ಲ ದಾರ್ಶನಿಕರ ಹೃದಯ ಮಂದಿರದಲ್ಲಿ ಚಿರಸ್ಥಾಯಿಯಾಗಿ ನಿಲ್ಲಬಲ್ಲಂತಹ ಯಾವುದಾದ್ರೂ ಒಂದು ಮಹಾಜ್ಯೋತಿ ಇದ್ರೆ ಅವರು ಮಹಾತ್ಮ ಬಸವೇಶ್ವರರು, ಬಸವೇಶ್ವರರು ಎನ್ನುವಂಥ ಮಾತನ್ನ ಬಹಳ ಅಭಿಮಾನ ಪ್ರೀತಿಯಿಂದ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ಅಂತಹ ಮಹಾತ್ಮ ಬಸವೇಶ್ವರರ ದೇವಸ್ಥಾನದ ಜೀರ್ಣೋದ್ಧಾರ ಕಟ್ಟಡದ ಉದ್ಘಾಟನಾ ಸಮಾರಂಭ ಹಾಗೂ ಮಹಾಶಿವರಾತ್ರಿಯ ಪ್ರಯುಕ್ತವಾಗಿ ಸಾಮೂಹಿಕ ಇಷ್ಟಲಿಂಗ ಮಹಾಪೂಜೆ ಈ ಕಾರ್ಯಕ್ರಮದ ಪಾವನ ಸನ್ನಿಧಾನವನ್ನು ವಹಿಸಿರುವಂತಹ ಅನುಭಾವಿಗಳಾದ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶಿವಾನಂದ ಮಹಾಸ್ವಾಮಿಗಳು ಶ್ರೀ ಗುರುಬಸವೇಶ್ವರ ಸಂಸ್ಥಾನ ಮಠ ಹುಣಸೂರು ದಿವ್ಯ ಪಾದಕ್ಕೆ ವಂದಿಸಿ, ದಿವ್ಯ ನೇತೃತ್ವವನ್ನು ವಹಿಸಿರುವಂತಹ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಪ್ರಭುದೇವ ಮಹಾಸ್ವಾಮಿಗಳು ಲಿಂಗಾಯತ್ ಮಹಾಮಠ ಗೋಟಾ ಇವರಿಗೆ ವಂದಿಸಿ, ಸಮ್ಮುಖವನ್ನು ವಹಿಸಿರುವಂತಹ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶಿವಲಿಂಗ ಮಹಾಸ್ವಾಮಿಗಳು ಶಿವಲಿಂಗೇಶ್ವರ ವಿರಕ್ತಮಠ ಖೇಳಿಗೆಯವರಿಗೆ ವಂದಿಸಿ, ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಮಾತೇಕೆ ಕೃತಿಯರಲಿ ಕೃತಿಯಲ್ಲಿ ಸೊಬಗಿರಲಿ ಎನ್ನುವ ತತ್ವದಂತೆ ರಾಜ್ಯ ಬೆಳೆಯಲು ಬೇಕು, ಪ್ರಜರು ಬೆಳಗಲು ಬೇಕು. ರಾಜ್ಯದ ಸಚಿವ ನಿಸ್ವಾರ್ಥಿಯಾಗಿರಲು ರಾಜ್ಯಕ್ಕೆ ಸುಖವು ಪೂರ್ಣಜ್ಞ ಎನ್ನುವ ತತ್ವದಂತೆ ನಿಸ್ವಾರ್ಥ ಭಾವನೆಯಿಂದ ಇಡೀ ಕರ್ನಾಟಕ ರಾಜ್ಯದಲ್ಲಿ ಆದರ್ಶ ಮಂತ್ರಿಗಳ ಸಾಲಿನಲ್ಲಿ ಯಾರಾದರೂ ಸೇರ್ತಾ ಇದ್ರೆ ನಮ್ಮ ಈಶ್ವರ ಬಿ ಖಂಡ್ರೆಯವರು ಸೇರ್ತಾ ಇದ್ರೆ ಅನ್ನುವಂಥ ಮಾತನ್ನು ಕೂಡ ಬಹಳ ಪ್ರೀತಿಯಿಂದ ಹೇಳಿ ಅವರು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದಾರೆ. ಮತ್ತು ವಿಶೇಷವಾಗಿ ನಮ್ಮ ಬಸವಕಲ್ಯಾಣ ತಾಲೂಕಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಮತ್ತು ಧರ್ಮ ಕಾರ್ಯದಲ್ಲಿ ಸಕ್ರಿಯವಾಗಿ ಭಾಗವಹಿಸುವಂತ, ಯಾವುದೇ ಧಾರ್ಮಿಕ ಕಾರ್ಯಕ್ರಮ ನಮ್ಮ ನಾಡಿನಲ್ಲಿ ನಡೀತಾ ಇದ್ರೂ ಕೂಡ ಆ ಎಲ್ಲ ಕಾರ್ಯಗಳಿಗೆ ತನು ಮನ ಧನದಿಂದ ಸೇವೆಯನ್ನು ಸಲ್ಲಿಸುವಂತ ಅನುಭಾವಿ ಶಾಸಕರ ಸಾಲಿನಲ್ಲಿ ನಮ್ಮ ಶರಣು ಸಲಗರವರು ಸೇರ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಸ್ಮರಿಸಿ, ಪಾವನ ಘನ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಶರಣ ಬಸವರಾಜ್ ಕೋರ್ಕೆ ಅವರ ಅಧ್ಯಕ್ಷರು, ಶ್ರೀ ಬಸವೇಶ್ವರ ದೇವಸ್ಥಾನ ಪಂಚ ಕಮಿಟಿ ಬಸವ ಕಲ್ಯಾಣ್, ಗೌರವ ಉಪಸ್ಥಿತಿಯನ್ನು ಹೊಂದಿರುವಂತಹ ಶರಣ ಶ್ರೀ ಶಶಿಕಾಂತ್ ದುರ್ಗೆ ಅವರು, ಅಧ್ಯಕ್ಷರು ಶ್ರೀ ಬಸವೇಶ್ವರ ದೇವಸ್ಥಾನ ವಿಶ್ವಸ್ತ ಸಮಿತಿ ಬಸವ ಕಲ್ಯಾಣ್, ಸ್ವಾಗತವನ್ನು ಶರಣ ವಿವೇಕಾನಂದ ಹೊದಲೂರಿಯವರು ಮತ್ತು ಎಲ್ಲ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ತನು ಮನ ಧನದಿಂದ ಸೇವೆಯನ್ನು ಸಲ್ಲಿಸಿರುವಂತಹ ಯಾವತ್ತೂ ಬಸವೇಶ್ವರ ದೇವಸ್ಥಾನದ ಪಂಚ ಕಮಿಟಿ ಎಲ್ಲ ಸದಸ್ಯರೇ, ಅನುಭಾವಿಗಳೇ, ಹಿರಿಯರೇ, ಮಾತೆಯರೇ, ಮಕ್ಕಳೇ, ನಿಮ್ಮೆಲ್ಲರ ಹೃದಯ ಮಂದಿರದಲ್ಲಿರುವಂತಹ ಪರಮಾತ್ಮನ, ಆ ಪರಮಾತ್ಮನ ದಿವ್ಯ ಸ್ವರೂಪದಲ್ಲಿ ವಿರಾಜಮಾನರಾಗಿರ್ತಕ್ಕಂಥ ಮಹಾತ್ಮ ಬಸವೇಶ್ವರರ ಶ್ರೀಚರಣಕ್ಕೆ ಅನಂತ ಕೋಟಿ ಕೋಟಿ ನಮನಗಳು. ಇಂದಿನ ಈ ಪವಿತ್ರ ಸಮಾರಂಭ ನೋಡಿದಾಗ ಬಹಳ ಸಂತೋಷ ಆಗ್ತಾ ಇದೆ. ಇಂದು ಮಹಾತ್ಮ ಬಸವೇಶ್ವರರ ಮಹಾದ್ವಾರದ ಉದ್ಘಾಟನೆ. ಇದು ಕೇವಲ ಕಟ್ಟಡದ ಕಲ್ಲಿನ ಕಟ್ಟಡದ ಉದ್ಘಾಟನೆ ಅಲ್ಲ, ಇಡೀ ವಿಶ್ವಕ್ಕೆ ವಚನ ಸಾಹಿತ್ಯದ ಮುಖಾಂತರವಾಗಿ ದಿವ್ಯ ಸಂದೇಶವನ್ನು ನೀಡಿದಂಥ ಮಹಾತ್ಮ ಬಸವೇಶ್ವರ ದಿವ್ಯ ಸಂದೇಶದ ಉದ್ಘಾಟನೆ ಎನ್ನುವಂಥ ಮಾತನ್ನ ಬಹಳ ಪ್ರೀತಿಯಿಂದ ಹೇಳ್ತಾ ಇದ್ದೀನಿ. ಯಾಕೆಂದರೆ ನಾವು ಬಹಳ ಕಡೆ ಹೋದಾಗ ಅನೇಕ ದೇವಾಲಯಗಳನ್ನು ನೋಡ್ತಾ ಇದ್ದೆವು. ಶ್ರದ್ಧಾ ಕೇಂದ್ರಗಳಾಗಿರ್ತಕ್ಕಂಥ ಸಂಗಮನಾಥನ ದೇವಾಲಯ, ಮಹಾತ್ಮ ಬಸವೇಶ್ವರರ ಆರಾಧ್ಯ ದೇವರಾಗಿರ್ತಕ್ಕಂಥ ಕೂಡಲ ಸಂಗಮನಾಥನ ದೇವಾಲಯ, ಅಕ್ಕಮಹಾದೇವಿ ಆರಾಧ್ಯ ದೇವರಾಗಿರ್ತಕ್ಕಂಥ ಶ್ರೀಶೈಲ ಮಲ್ಲಿಕಾರ್ಜುನ ದೇವಾಲಯ, ಸನ್ನದಿಗೆಯ ಸಿದ್ದರಾಮೇಶ್ವರ ದೇವಾಲಯ. ಆದರೆ ನನಗೆ ಇಂದು ಏನು ಅನಿಸ್ತಾ ಇದೆ ಅಂದ್ರೆ, ಆ ತ್ರಿವೇಣಿ ಸಂಗಮವಾಗಿ ಎಲ್ಲ ದೇವಾಲಯಗಳ ದಿವ್ಯ ಶಕ್ತಿ ಎಲ್ಲಿ ಬಂದು ಇವತ್ತು ಉದ್ಭವವಾಗಿದೆ ಅಂದ್ರೆ ಬಸವ ಕಲ್ಯಾಣ ಮಹಾನಗರದಲ್ಲಿ ಮಹಾದ್ವಾರದ ಮುಖಾಂತರವಾಗಿ ಉದ್ಘಾಟನೆಯಾಗಿದೆ. ಯಾಕೆಂದರೆ ಸಾಂಕೇತಿಕವಾಗಿ ಇದೊಂದು ಮಹಾದ್ವಾರದ ಉದ್ಘಾಟನೆ ಆದರೂ ಕೂಡ ನಮ್ಮ ಜೀವನದಲ್ಲಿ ನಮಗೆ ಚಿರಶಾಂತಿ ಸಿಗಬೇಕಾದರೆ, ಶಾಂತಿ ಬೇರೆ, ಚಿರಶಾಂತಿ ಬೇರೆ. ಚಿರ ಅಂದ್ರೆ ಶಾಶ್ವತ. ನಮ್ಮ ಜೀವನದಲ್ಲಿ ಶಾಶ್ವತವಾದಂಥ ಏನಾದರೂ ಒಂದು ಶಾಂತಿ ಸಿಗಬೇಕಾದ್ರೆ ಅಲ್ಲಮ ಪ್ರಭುಗಳು ಮಹತ್ವದ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಮಹಾನ್ ಯೋಗಿಗಳಾಗಿರ್ತಕ್ಕಂಥ ವ್ಯೋಮಕಾಯದ ಅಲ್ಲಮ ಪ್ರಭುಗಳು ಒಂದು ಮಾತನ್ನು ಹೇಳ್ತಾ ಇದ್ದಾರ. ಎಂತಹ ಅದ್ಭುತವಾದಂತಹ ಮಾತನ್ನು ಹೇಳ್ತಾ ಇದ್ದಾರೆ ಅಂದ್ರ ಆ ಸಂದೇಶವನ್ನು ನಾವೆಲ್ಲರೂ ಕೂಡ ಕೇಳಲೇಬೇಕು. ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರ, 1 ಕೋಟಿ ವರ್ಷ, 1 ಕೋಟಿ ವರ್ಷ ಅಖಿಲ ದೇವತೆಗಳ ಸ್ತೋತ್ರಗಳ ಮಾಡಿದ ಫಲವು ಒಂದು ದಿನ ಶರಣರಿಗೆ ಶರಣ ಎನ್ನುವುದಕ್ಕೆ ಫಲ ಸಮವಿಲ್ಲವಯ್ಯ ಎನ್ನುವಂತ ಮಾತನ್ನು ಹೇಳ್ತಾ ಇರ್ತಾರೆ. ಒಂದು ಸಲ ಶರಣರಿಗೆ ಶರಣ ಶರಣಾರ್ಥಿ ಅಂದ್ರ ಕೋಟಿ ಲಿಂಗದ ದರ್ಶನವಾದಂತೆ, ಕೋಟಿ ದೇವತೆಗಳ ಸ್ತೋತ್ರ ಮಾಡಿದಂತೆ. ಅದಕ್ಕಾಗಿ ನಾವೆಲ್ಲರೂ ಕೂಡ ಇವತ್ತು ಯಾರಾದ್ರೂ ನಾವು ಫೋನ್ ಮಾಡಿದ್ರ ನಮ್ಮ ಬಾಯಿಂದ ಬರ್ತಕ್ಕಂಥ ಮೊದಲನೇ ಮಾತೇನು? ಇಡೀ ಕಲ್ಯಾಣ ಕರ್ನಾಟಕ ಭಾಗ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯದ ಎಲ್ಲ ಜನತೆಯ ನಮ್ಮ ಹೃದಯದಲ್ಲಿ ನಮ್ಮ ಮುಖದಿಂದ ಬರ್ತಕ್ಕಂಥ ಮಾತು, ನಮ್ಗೆ ಯಾರಾದ್ರೂ ಮಾತನಾಡಿದಾಗ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ ಅಂತ ಬರ್ತದೆ.
ಕೆಲವರು ಪ್ರಶ್ನೆ ಮಾಡಿದ್ರೆ, ಅಪ್ಪವ್ರೆ ನೀವೇ ಯಾಕ್ರಿ ನಮಗೆ ಶರಣ ಶರಣಾರ್ಥಿ ಅಂತೀರಿ? ಒಬ್ರು SP ಅವರು, ಅಪ್ಪವ್ರೆ ಶರಣ ಶರಣಾರ್ಥಿ ನೀವೇ ಯಾಕಂತೀರಿ ಅಂದ್ರೆ, ನೋಡಪ್ಪ, ನಮ್ಮ ಮಹಾತ್ಮ ಬಸವಣ್ಣವರು ಕಲಿಸಿದ ಪಾಠ ಅದು, ಕಲಿಸಿದ ಪಾಠ ಅದು ನಮ್ಮ ನಾಡಿನಲ್ಲಿ. ಯಾಕೆಂದ್ರ ನಿಜವಾಗಿ ದೇವರು ದೇವರು ಅಂತ ನಾವು ಕರಿತಾ ಇದ್ದೀವಿ. ದೇವರು ಎಲ್ಲಿ ಇರ್ತಾ ಇದ್ದಾರೆ ಅಂದ್ರ ಯಾರು ನಿಜವಾಗಿ ಸತ್ಯ ಶುದ್ಧ ಕಾಯಕವನ್ನು ಮಾಡ್ತಾ ಇದ್ದಾರಲ್ಲ ಅಂತಹ ಭಕ್ತರ ಹೃದಯ ಮಂದಿರದಲ್ಲಿ ಭಗವಂತ ಇರ್ತಾರೆ. ಅದಕ್ಕಾಗಿ ನಾವು ಶರಣ ಶರಣಾರ್ಥಿ ಅನ್ಬೇಕು. ಆ ದಿಶೆಯಲ್ಲಿ ಅಂತಹ ಒಂದು ಮಹತ್ವದ ಕಾರ್ಯಕ್ರಮವನ್ನು ಬಹಳ ಪ್ರೀತಿ ದಕ್ಷತೆಯಿಂದ ಸುಂದರವಾದಂತಹ ಕಟ್ಟಡವನ್ನು ಮಾಡಿ ಇವತ್ತು ಉದ್ಘಾಟನೆಗೊಂಡಿದೆ. ಇಂತಹ ಸಂದರ್ಭದಲ್ಲಿ ಶಿವರಾತ್ರಿಯ ದಿನ ಇಡೀ ಭಾರತ ದೇಶದ ಜನ ಶಿವನ ಆರಾಧನೆಯನ್ನು ಮಾಡ್ತಾರೆ. ಇಡೀ ಭಾರತ ದೇಶದ ಜನ ಶಿವನ ಆರಾಧನೆ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಸರ್ವಜ್ಞ ಕವಿ ಒಂದ್ ಕಡೆ ಹೇಳ್ತಾ ಇದ್ದಾನ, ರಾತ್ರಿಯೊಳು ಶಿವರಾತ್ರಿ, ಯಾತ್ರೆಯೊಳು ಶ್ರೀಶೈಲ, ಕ್ಷೇತ್ರಗಳ ಅಧಿಕ ಶ್ರೀಕಾಶಿ, ಶಿವತತ್ವ ಸ್ತೋತ್ರಗಳ ಅಧಿಕ ಸರ್ವಜ್ಞ ಸರ್ವಜ್ಞ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಆದರೆ ಇದು ಎಲ್ಲ ಹಿಂದೂ ಧರ್ಮದವರಿಗಾಯ್ತು. ಆದ್ರೆ ವಿಶೇಷವಾಗಿ ನಮಗ ಲಿಂಗಾಯತರಿಗೆ ಶಿವರಾತ್ರಿ ಯಾವುದು? ಲಿಂಗಾಯತ ಸಮುದಾಯಕ್ಕೆ, ಲಿಂಗಾಯತ ಜನಾಂಗಕ್ಕೆ, ದೇವರನ್ನು ನಂಬಿರ್ತಕ್ಕಂಥ, ಶರಣ ಧರ್ಮವನ್ನು ನಂಬಿರ್ತಕ್ಕಂಥ ನಮಗೆಲ್ಲರಿಗೂ ಕೂಡ ನಿಜವಾದ ಶಿವರಾತ್ರಿ ಯಾವ್ದಂತಂದ್ರ ಶರಣರು ಬಹಳ ಚೆನ್ನಾಗಿ ಮಹಾತ್ಮ ಬಸವೇಶ್ವರರು ಹೇಳ್ತಾ ಇದ್ದಾರ, ಶರಣ ನಿದ್ರೆಗೈದರೆ ಜಪ ಕಾಣಿರು, ಶರಣ ನಿದ್ರೆಗೈದರೆ ಜಪ ಕಾಣಿರು, ಶರಣನೆದ್ದು ಕುಳಿತರೆ ಶಿವರಾತ್ರಿ ಕಾಣಿರು, ಶರಣ ನಡೆದದೇ ಪಾವನ ಕಾಣಿರು, ಶರಣ ನುಡಿದದೇ ಶಿವತತ್ವ ಕಾಣಿರು, ಕೂಡಲ ಸಂಗನ ಶರಣರ ಕಾಯುವೆ ಕೈಲಾಸ ಕಾಣಿರು, ಕೈಲಾಸ ಕಾಣಿರು. ನಮಗೆ ವರ್ಷಕ್ಕೆ ಒಂದು ಸಲ ಶಿವರಾತ್ರಿ ಅಷ್ಟೇ ಅಲ್ಲ, ಇಷ್ಟಲಿಂಗ ಧಾರಿಗಳು ಯಾರು ಇರ್ತಾ ಇದ್ದಾರೆ, ಇಷ್ಟಲಿಂಗ ಧಾರಿಗಳು ಯಾರು ಇರ್ತಾ ಇದ್ದಾರೆ, ಇಷ್ಟಲಿಂಗದ ಮುಖಾಂತರವಾಗಿ ದೇವರ ಆರಾಧನೆಯನ್ನು ಯಾರು ಮಾಡ್ತಾ ಇದ್ದಾರಲ್ಲ, ಪ್ರತಿನಿತ್ಯ ಶಿವರಾತ್ರಿಯನ್ನು ಆಚರಿಸ್ತಕ್ಕಂಥ ಯಾವುದಾದ್ರೂ ಸಮುದಾಯ ಇದ್ರೆ ಅದು ಲಿಂಗವಂತ ಸಮಾಜ, ಲಿಂಗವಂತ ಸಮಾಜ ಅನ್ನುವಂಥ ಮಾತನ್ನು ಕೂಡ ಅಭಿಮಾನದ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ಇವತ್ತು ಇಷ್ಟಲಿಂಗ ಮಹಾಪೂಜೆಯನ್ನ ಇಟ್ಟಿದ್ದಾರೆ. ಈಗೆಲ್ಲ ಎಲ್ಲ ಕಡೆ ಪೂಜೆ ಮಾಡ್ತಾರೆ. ನಿಮಗೆ ಮನ್ಯಾಗಿದ್ದಾಗ ಏನ್ ಮಾಡ್ತಾ ಇದ್ರೆ, ಏನ್ ಮಾಡ್ತಾ ಇದ್ದೀರಿ ಬೇರೆಯವ್ರ ಮನ್ಯಾಗ ಅಂತ ಕೇಳಿದಾಗ ಪೂಜಾ ಮಾಡ್ಲತ್ತಾರ್ರಿ ಮಾಡ್ಲತ್ತಾರ್ರಿ ಅಂತ. ಏನ್ ಮಾಡ್ತಾ ಇದ್ರು? ಪೂಜಾ ಮಾಡ್ಲತ್ತಾರೆ. ಆದ್ರ ನಾವು ಲಿಂಗವಂತರಿಗೆ ಕೇಳಿದ್ರ, ಲಿಂಗಾಯತರಿಗೆ ಕೇಳಿದ್ರೆ ಏನ್ ಹೇಳ್ತಾ ಇದ್ದೀವಿ? ಪೂಜಾ ಮಾಡ್ತಾ ಇಲ್ಲ, ಪೂಜಾ ಮಾಡ್ಕೊಳ್ತಾ ಇದ್ದಾರ, ಮಾಡ್ಕೊಳ್ತಾ ಇದ್ದಾರೆ ಅನ್ನುವಂಥ ಮಾತನ್ನು, ತನ್ನ ಸ್ವರೂಪದ ಜ್ಞಾನವನ್ನ ಪೂಜೆಯನ್ನ ಮಾಡುವಂತ ಯಾವುದಾದ್ರೂ ತತ್ವ ಧರ್ಮ ಶ್ರೇಷ್ಠವಾಗಿರ್ತಕ್ಕಂಥ ಧರ್ಮ ಇದ್ರೆ ಅದು ಲಿಂಗವಂತ ಧರ್ಮ ಎನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಆದ್ರ ನೀವೆಲ್ಲ ವಿಚಾರ ಮಾಡಬಹುದು. ಹೆಂಗಂದ್ರ ಲಿಂಗ ಬೆಳ್ಕೋತಾ ಇದ್ರಿ. ಈ ಲಿಂಗ ಪೂಜೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನ್ ಶಕ್ತಿ ಸಿಗ್ತಾ ಇದೆ ರೀ? ಎಲ್ಲ ಕೆಲಸ ಬಿಟ್ಟು ಸಚಿವರನ್ನು ಇವತ್ತು ಸಚಿವರಾದರೂ ಕೂಡ ಶಿವರಾತ್ರಿ ದಿನ ಲಿಂಗ ಪೂಜೆ ಮಾಡ್ಕೋತಾರೆ. ಪೇಪರ್ದಾಗ ಪ್ರತಿ ವರ್ಷ ನಾನು ನೋಡ್ತೀನಿ, ನಾವು ಎಲ್ಲ ಸಚಿವರಿದ್ರು ಲಿಂಗ ಪೂಜೆ ಮಾಡಬೇಕು, ಪ್ರಧಾನಮಂತ್ರಿ ಇದ್ರು ವೀರಶೈವ ಅಥವಾ ಲಿಂಗಾಯತ ಅಥವಾ ಲಿಂಗ ಪೂಜೆ ಮಾಡಬೇಕು. ಇದ್ರಿಂದ ಏನ್ ಫಲ ಸಿಗ್ತದೆ, ಏನ್ ಫಲ ಸಿಗ್ತದೆ ಅಂತ ನೀವೆಲ್ಲ ವಿಚಾರ ಮಾಡ್ಬೋದು. ಅವ್ರು ಕೇಳಿದ್ರು ಮತ್ತೆ 4-5 ವರ್ಷ ಅವ್ರು ಪೂಜೆ ಮಾಡ್ಯಾರ ಪ್ರತಿ ವರ್ಷ 64 ವರ್ಷ 63 ವರ್ಷ ಅವ್ರಿಗೆ 63 ವರ್ಷ ಲಿಂಗ ಪೂಜೆ ಮಾಡ್ಯಾರ, ಖಂಡ್ರೆ ಅವ್ರ ತತ್ವದಲ್ಲಿ ಪಾಲನೆ ಮಾಡ್ಯಾರ, ಅವ್ರಿಗೆ ಏನ್ ಫಲ ಸಿಗ್ತದೆ ಅಂದ್ರೆ ವೀರಶೈವ ಮಹಾಸಭಾ ಅಧ್ಯಕ್ಷ ಆಗಿರ್ಬಂದ. ಇದೇ ಫಲ. ಅವರ ತಾತ್ವಿಕ ವಿಚಾರ, ತಾತ್ವಿಕ ಸಿದ್ಧಾಂತ, ಆದರ್ಶ ಜೀವನದಿಂದ ಶ್ರೇಷ್ಠ ಸ್ಥಾನವನ್ನು ಈಶ್ವರ ಖಂಡ್ರೆ ಅವರು ಪಡೆದಿದ್ದಾರೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಸ್ವಲ್ಪ ಸಮಯದಲ್ಲಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಉಪವಾಸ ಅನ್ನುವಂಥ ಶಬ್ದಕ್ಕೆ ಅರ್ಥ ಅದು. ಉಪವಾಸ, ಉಪ ಅಂದ್ರ ಸಂಸ್ಕೃತ ಶಬ್ದ, ಉಪ ಅಂದ್ರ ಸಮೀಪ, ವಾಸ ಅಂದ್ರ ವಾಸ ಮಾಡು, ಸಮೀಪ ವಾಸ ಮಾಡಿ. ಯಾರ ಸಮೀಪ? ವಚನ ಸಾಹಿತ್ಯದ ಅಧ್ಯಯನದ ಮುಖಾಂತರವಾಗಿ ಬಸವೇಶ್ವರ ಸಮೀಪ ನಾವಿದೆ ಅಂದ್ರೆ ಅದೇ ನಿಜವಾದ ಉಪವಾಸ ಅನ್ನುವಂಥ. ಅದಕ್ಕಾಗಿ ಆ ದಿಶೆಯಲ್ಲಿ ಸಾಂಕೇತಿಕವಾಗಿ ಪ್ರತಿ ವರ್ಷಕ್ಕೆ ಒಂದು ಸಲ ಆದರೂ ಕೂಡ ಶಿವನ ಧ್ಯಾನ ಮಾಡಿ ಅಂತ ಹಿರಿಯರು ಮಾಡಿದ್ದಾರೆ. ನೀವೆಲ್ಲರೂ ಕೂಡ ಆ ಧ್ಯಾನವನ್ನು ಮಾಡ್ತಾ ಇದ್ದೀರಿ. ನಿಮಗೆ ಇಷ್ಟಲಿಂಗದ ಬಗ್ಗೆ ಹೇಳ್ತಾ ಇದ್ದೀರಿ. ಇಷ್ಟಲಿಂಗ ಪೂಜೆಯನ್ನು ಯಾಕೆ ಮಾಡಬೇಕು? ಗಣದಾಸಿ ವೀರಣ್ಣ ಎನ್ನುವಂತ 12ನೇ ಶತಮಾನದ ಒಬ್ಬ ಶರಣ ಇಷ್ಟಲಿಂಗ ಪೂಜೆ ಮಾಡಿದ್ರೆ ಏನ್ ಫಲ ಸಿಗ್ತಾ ಇದೆ ಅನ್ನುವಂಥ ಮಾತನ್ನು, ಯಾಕಂದ್ರೆ ಇವತ್ತು ಲಿಂಗ ಪೂಜೆ ಅಪ್ಪವ್ರು ತೋರ್ಸೋರದ ಪ್ರಾಕ್ಟಿಕಲ್ ತೋರಿಸ್ತಾ ಇದ್ದಾರೆ, ಇನ್ ನಂತರ ಆಗ್ತದೆ, ಅದರ ಬಗ್ಗೆ ಸಂದರ್ಭದ ಅಂತ ನಾ ಹೇಳ್ತಾ ಇದ್ದೀನಿ. ಅದರಿಂದ ಏನ್ ಫಲ ಸಿಗ್ತಾ ಇದೆ ಅಂತಂದ್ರ, ಕರಕಮಲದೊಳಗೆ ಲಕ್ಷ್ಯ ಕೇಳಿ ನೀವು, ಕರಕಮಲದೊಳಗೆ ಷಟ್ಕೋಣೆಯ ಬರೆದು 23 ಪ್ರಣವ ವಿಭೂತಿಯಲ್ಲಿ ಬರೆದು ಲಿಂಗವ ಮೂರ್ತವ ಮಾಡಿಸಿ ತ್ರಿಕಾಲದಲ್ಲಿ ಅರ್ಚಿಸಿ ಪೂಜಿಸಿದರೆ ಏನ್ ಸಿಗ್ತಾ ಇದೆ ಅಂದ್ರ, ರಾಜಭಯ, ಚೋರ ಭಯ, ಸಿಡಿಲು ಭಯ, ಮೃತ್ಯು ಭಯ, ಉರಗ ಭಯ, ವೃಶ್ಚಿಕ ಭಯ, ಕುಟಿಲ ಭಯ, ಮೃಗ ಭಯ, ವ್ಯಾಧಿ ಭಯ, ಸರ್ವವ್ಯಾಧಿ ಭಯ ಎಲ್ಲವೂ ಪರಿಹಾರ ಒಪ್ಪುದು ತಪ್ಪದೆ ಎಂದಾತ ನಮ್ಮ ಶಾಂತ ಕೂಡಲ ಸಂಗಮ ದೇವ ಎನ್ನುವಂತ ಮಾತನ್ನು ಹೇಳ್ತಾರೆ. ಕೊಳ್ಳಾಗ ನಾಲ್ಕು ನಾಲ್ಕು ತಾಯ್ತಿರ್ತಾರೆ. ತಾಯಿ ಏನಪ್ಪ ಕೊಳ್ಳಾಗ ಏನ್ ಕಟ್ಕೊಂಡಿದೀವಲ್ಲ? ಇಲ್ರಿ, ನಮಗೊಬ್ಬ ಜ್ಯೋತಿಷಗಾರ ತಾಯ್ತು ಹಾಕ್ಯಾರ. ತಾಯಿದಿಂದ ನಿಮಗೆ ಕುಟಿಲ ವಿದ್ಯೆ ಹೋಗೋದಿಲ್ಲ. ಹಿಂದಿನ ಕಾಲಕ್ಕೂ ಕೂಡ ಐತೆ, ಅದಕ್ಕೆ ಕುಟಿಲ ವಿದ್ಯೆ ಅಂತ, ಬ್ಲ್ಯಾಕ್ ಮ್ಯಾಜಿಕ್. ಕುಟಿಲ ವಿದ್ಯೆ ನಿಮಗೆ ಆಗ್ಬಾರ್ದಾಗಿತ್ತಂದ್ರ, ಸರ್ಪದ ದೋಷ ನಿಮಗೆ ಆಗ್ಬಾರ್ದಾಗಿತ್ತಂದ್ರ, ವೃಶ್ಚಿಕದ ತೇಳ ನಿಮಗೆ ಕಡಿಬಾರ್ದಾಗಿತ್ತಂದ್ರ, ನಿಮಗೆ ಅತ್ತಿ ನಿಮಗೆ ಭಯಬಾರ್ದಾಗಿತ್ತ ಲಿಂಗ ಪೂಜೆ ಮಾಡಿದ್ರೆ ಸಾಕು, ಅಲ್ಲೇ ಶಾಂತಿ ಆಗ್ತಾರೆ. ಸೊಸೆನೂ ಕಾಡ್ತಾ ಇದ್ರ ಅಂದ್ರೆ ಒಂದು ಪ್ರತಿನಿತ್ಯ ಒಂದು ಅರ್ಧ ತಾಸು ಮಾಡಿ ನೀವು ಗಪ್ಪ ತಳಲೆ ಅಂತ ಒಂದು ದಿವ್ಯ ಶಕ್ತಿ ಇಷ್ಟಲಿಂಗ ಮಹಾಪೂಜೆಯಲ್ಲಿ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಯಾಕಂದ್ರ ಇದಕ್ಕೆ ಅಂಗ ಅಂತ ಕರೀತಾರೆ. ಅಂಗ ಅಂಗ ಇಷ್ಟಲಿಂಗಧಾರಿಗಳಾಗಿರ್ತಕ್ಕಂಥ ನಮ್ಮ ಅಂಗ ಲಿಂಗ ಆಗ್ಬೇಕು. ಹೆಂಗ ಲಿಂಗ ಆಗ್ತದ? ಅಂಗ ಅಂತ ಬರೀರಿ ಪಾಟಿ ಮ್ಯಾಗ ಅಂಗ ಅಂತ ಬರೆದು ಒಳಗೊಂದು ಅಡ್ಡಗೇರಿ ಇರ್ತದ, ಅಡ್ಡಗೇರಿ ಅಳಿಸಿದಾಗ ಹೆಂಗಾಗ್ತದ? ಲಿಂಗ.
ಅದರೊಳಗಿನ ಅಡ್ಡಗೆರೆ ಅಳಿಸಿದಾಗ ಅದು ಲಿಂಗ ಹೆಂಗಾಗ್ತದ, ಅದೇ ರೀತಿಯಲ್ಲಿ ಮಾನವನ ದೇಹ ಎನ್ನುವಂತ ಈ ಶರೀರದಲ್ಲಿಯೂ ಕೂಡ ಒಂದು ಅಡ್ಡಗೆರೆ ಇದೆ. ಅಡ್ಡಗೆರೆ ಇದೆ ಯಾವುದಂದ್ರೆ ಅಹಂಕಾರ ಎನ್ನುವಂತ ಅಡ್ಡಗೆರೆ. ಅಹಂಕಾರ ಎನ್ನುವಂತ ಅಡ್ಡಗೆರೆಯನ್ನು ಅಳಿಸಿ ಶಿವಪಥದತ್ತ ಸಾಗಿದಾಗ ನೀನು ಕೂಡ ಮಹಾದೇವನಾಗ್ತಿ, ಪರಮಾತ್ಮನಾಗ್ತಿ ಅನ್ನುವಂಥ ಮಾತನ್ನ ಅನುಭಾವಿಗಳು ಹೇಳ್ತಾ ಇದ್ದಾರೆ. ಆ ದಿಶೆಯಲ್ಲಿ ತಾವೆಲ್ಲರೂ ಕೂಡ ಪ್ರೀತಿ ವಿಶ್ವಾಸದಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ಇಷ್ಟಲಿಂಗದ ಸಂಕೇತ ನಮ್ಮವರೆಲ್ಲ ಪ್ರತಿನಿತ್ಯ ಹೇಳ್ತಾರೆ ನಿಮಗೆ. ಇಷ್ಟಲಿಂಗ ಪರಮಾತ್ಮನನ್ನ ಅರಿಯುವ ಕುರುಹು. ಜಗತ್ ಹೆಂಗದ? ಗೋಲಾಕಾರವಾಗಿದೆ. ಸೂರ್ಯ ಹೇಗಿದ್ದಾನೆ? ಗೋಲಾಕಾರವಾಗಿದೆ. ನಕ್ಷತ್ರ ಹೇಗಿದೆ? ಗೋಲಾಕಾರವಾಗಿದೆ. ಎಲ್ಲ ಗೋಲಾಕಾರಗಳು ಕೂಡ ಒಂದು ಮಹಾಗೋಲಾಗಿದೆ. ವಿಶ್ವದ ತುಂಬ ತುಳುಕಿರುವಂತ ವಿಶ್ವಾತ್ಮನನ್ನ ವಿಶ್ವದ ಆಕಾರದಲ್ಲಿ ತುಳುಕಾಗಿ ಪೂಜೆ ಮಾಡುವುದೇ ಇಷ್ಟಲಿಂಗ ಪೂಜೆ, ಇಷ್ಟಲಿಂಗ ಪೂಜೆ ಅನ್ನುವಂಥ ತತ್ವವನ್ನ ಮಹಾತ್ಮರು ಅನುಭಾವಿಗಳು ನಮಗೆ ಕೊಟ್ಟಿದ್ದಾರೆ. ಆ ದಿಶೆಯಲ್ಲಿ ನಾವೆಲ್ಲರೂ ಕೂಡ ಇಷ್ಟಲಿಂಗಧಾರಿಗಳಾಗಿ, ಯಾರು ಇಷ್ಟಲಿಂಗಧಾರಿಗಳಾಗಿರ್ತಾ ಇದ್ದೀರಿ ಲಕ್ಷ್ಯ ಕೊಟ್ಟು ಕೇಳ್ರಿ. ಬಹಳ ಜನ ಪಂಚಾಂಗದವರಲ್ಲಿ ಬಹಳ ಜನ ಹೋಗ್ತಾರ. ಆದ್ರೆ ನಮ್ಮ ಭಾಗದಲ್ಲಿ ಸುಮಾರು ಒಂದು 100 ಊರವ ಯಾರು ಪಂಚಾಂಗ ನೋಡಿ ಮದುವೆ ಮಾಡುವುದಿಲ್ಲ. ಬಸವೇಶ್ವರ ಕೃಪಾಶೀರ್ವಾದದಿಂದ ಮದುವೆ ಮಾಡ್ತಾರೆ, ಕೃಪಾಶೀರ್ವಾದ ಮದುವೆ ಮಾಡ್ತಾರೆ, ತಿಥಿ ನೋಡುವುದಿಲ್ಲ. ಅದಕ್ಕಾಗಿ ಯಾರು ಇಷ್ಟಲಿಂಗ ಧಾರಿಗಳಾಗಿರ್ತಾ ಇದ್ದೀರಿ ಅವರಿಗೆ ಪಂಚಸೂತಕಗಳಿಲ್ಲ. ನೆನ್ಪಿಟ್ಟುಬಾರ್ದು ನೀವು. ಲಿಂಗ ಕಟ್ಕೋತಾರೆ, ಯಾವ ಸತ್ತ ಕೂಡಲೇ ಮನೆ ಬಿಡ್ತೀರಿ 3-3 ತಿಂಗಳ. ಒಬ್ರು ಹಿಂಗೆ ಇಲ್ಲಿ ಇರ್ಕೊಂಡಂತೇಳಿ ಮನೆ ಬಿಟ್ರು, ಮನೆ ಬಿಟ್ಟು ಅವ್ರು ಬರ್ಲಿಲ್ಲ ಹಾರ್ಕೊಂಡು ಮಠಕ್ಕೆ. ನಾವೇನು ಬಿಡ್ಕೊಡ್ತಿದ್ದಿಲ್ಲ ಅವ್ರೀಗ. ಮನೆ ಬಿಟ್ರು ಅವ್ರು, ಮನೆ ಬಿಟ್ಟು ಬೇರೆ ಮನೆ ಗುಡಿಸಲ್ದಾಗ ಉಳಿದ್ರು. ಆದ್ರೆ 3 ತಿಂಗಳದಾಗ ಅವ್ರು ಇದ್ದ ಒಬ್ಬ ಮಗ ಸರ್ಪ ಕಚ್ಚಿ ಸತ್ತು, ಸರ್ಪ ಕಚ್ಚಿ ಸತ್ತು. ಅದಕ್ಕಾಗಿ ಮನೆ ಬಿಡಬೇಕಾಗಿಲ್ಲ. ನಮ್ಮ ಮನ ಶುದ್ಧವಾಗಿಟ್ಟುಕೊಂಡು ಲಿಂಗಧಾರಿಗಳಾಗಿ ನಿಮಗೆ ಪಂಚಸೂತಕಗಳು ಇರುವುದಿಲ್ಲ. ಯಾವ ರೀತಿ ಪಂಚಸೂತಕ ಅಂದ್ರೆ ಜನನ ಸೂತಕ, ಮರಣ ಸೂತಕ, ಉಚ್ಚಿಷ್ಟ ಸೂತಕ, ರಜ ಸೂತಕ, ಕುಲ ಸೂತಕ. ಇವು ಯಾವ ಸೂತಕಗಳು ಲಿಂಗಧಾರಿಗಳಿಗೆ ಇರುವುದಿಲ್ಲ, ಇರುವುದಿಲ್ಲ, ಇರುವುದಿಲ್ಲ. ಆ ದಿಶೆಯಲ್ಲಿ ತಾವೆಲ್ಲರೂ ಕೂಡ ಇವತ್ತು ನನಗೆ ಬಹಳ ಖುಷಿ ಆಗ್ತಾ ಇದೆ. ನಮ್ಮ ದಿವ್ಯಾನುಭಾವಿಗಳಾಗಿರ್ತಕ್ಕಂಥ ಈಶ್ವರ ಖಂಡ್ರೆ ಅವರು, ಭೀಮಣ್ಣ ಖಂಡ್ರೆ ಅವರ ಆದರ್ಶ ಪುತ್ರರಾಗಿರ್ತಕ್ಕಂಥ ಈಶ್ವರ ಖಂಡ್ರೆ ಅವರು ನಮ್ಮ ಭಾಗದವರಾಗಿ ಇವತ್ತ ಇಡೀ ಅಖಿಲ ಹಾನಗಲ್ಲದ ಗುರುಕುಮಾರ ಶಿವಯೋಗಿಗಳವರು ಸ್ಥಾಪಿಸಿರುವಂತಹ ಅಖಿಲ ಭಾರತ ವೀರಶೈವ ಮಹಾಸಭೆ ಅಧ್ಯಕ್ಷರಾಗಿದ್ದಾರೆ. ನಮ್ಮ ಭಾಗದಿಂದ ತ್ರಿಮೂರ್ತಿಗಳು ಕೇವಲ 3 ವ್ಯಕ್ತಿಗಳು, ಸುಮಾರು 100 ವರ್ಷ ಆಯ್ತದ ಸ್ಥಾಪನೆಯಾಗಿ. ಆದ್ರೆ ನಮ್ಮ ಭಾಗದಿಂದ ಮೂರೇ ಮೂರು ಜನ ಅಧ್ಯಕ್ಷರಾಗಿದ್ದಾರೆ. ಮೊದಲನೆಯವರು ಪರಮ ಪೂಜ್ಯ ಶರಣಬಸವಪ್ಪ ಅಪ್ಪ ಅವರು, ಎರಡನೆಯವರು ಭೀಮಣ್ಣ ಖಂಡ್ರೆ ಅವರು, ಮೂರನೆಯವರು ಈಶ್ವರ ಖಂಡ್ರೆ ಅವರು. ಈಶ್ವರ ಖಂಡ್ರೆ ಅವರು ಈಗ ಅಧ್ಯಕ್ಷ ಆಗ್ಯಾರ. ನಮ್ದೆಲ್ಲ ಒಂದು ಆಶೆ ಅದ. ಏನ್ ಆಶೆ ಅಂದ್ರೆ ಎತ್ತರಕ್ಕೆ ಹೋಗಿರ್ ನೀವು ಜನಾನೇ ಎತ್ತರಕ್ಕೆ ಹೋಗ್ತಕ್ಕಂಥ ಶಕ್ತಿ ಮಹಾತ್ಮ ಬಸವೇಶ್ವರ ಕೊಡ್ಲಿ ಅಂತ ತಿಳ್ಕೊಂಡು ನಾನು ಧ್ಯಾನ ಮಾಡ್ತೀನಿ ಪರಮಾತ್ಮನಲ್ಲಿ. ಅಂತ ದಿವ್ಯ ಶಕ್ತಿ ಅದ. ಇವತ್ತೆಷ್ಟೇ ಎತ್ತರ ಸ್ಥಾನದಲ್ಲಿದ್ರೂ ಕೂಡ ಎನಗಿಂತ ಕಿರಿಯರಿಲ್ಲ, ಶಿವ ಭಕ್ತರಿಗಿಂತ ಹಿರಿಯರಿಲ್ಲ ಅನ್ನುವ ತತ್ವದಂತೆ ಕಿಂಕರರಾಗಿ ಅವರು ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಅವರು ಅದ್ಭುತವಾಗಿರ್ತಕ್ಕಂಥ ಆಧ್ಯಾತ್ಮದ ದಿವ್ಯ ಶಕ್ತಿ ಹಾಗೆ ಮುಂದುವರಿಯಲಿ.
ಇವತ್ತು ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಅಂತ ನಮಗೆ ಕರೆಸ್ಯಾರ. ಆದರೆ ಉದ್ಘಾಟಕರಾಗಿ ನಾವು ಹ್ಯಾಂಗ ಬಂದೀವಿ ಅಂದ್ರೆ ಅಧಿಕಾರಿಯಾಗಿ ಬಂದಿಲ್ಲ, ಮಹಾತ್ಮ ಬಸವೇಶ್ವರರ ಪಾದದ ಸೇವಕರಾಗಿ ಉದ್ಘಾಟನೆ ಮಾಡಿವಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇಂಥ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಎಲ್ಲ ದಿವ್ಯಾನುಭಾವಿಗಳು ಬಂದಿದ್ರು. ನಮಗೆಲ್ಲ ಜನರಿಗೆ ನೋಡಿದ್ರೆ ಖುಷಿ ಆಗ್ತದೆ, ಭಕ್ತರಿಗೆ ಎಲ್ಲ ಜನರಿಗೆ ನೋಡಿದಾಗ ಖುಷಿ ಆಗ್ತದ. ಆದ್ರೆ ಅತಿ ಹೆಚ್ಚಿನ ಖುಷಿ ಯಾವಾಗ ಆಗ್ತದಂದ್ರ ಕಲ್ಯಾಣದವ್ರಿಗೆ ನೋಡಿದಾಗ ಅತಿ ಹೆಚ್ಚಿನ ಖುಷಿ ಆಗ್ತದೆ. ಕಲ್ಯಾಣದವ್ರಿಗೆ ನೋಡಿದಾಗ ಅಂತ ದಿವ್ಯ ಶಕ್ತಿ ಬಸವ ಕಲ್ಯಾಣ. ಬಸವ ಕಲ್ಯಾಣ ಅಂದ್ರ ನಿಮಗೇನಾದ್ರೂ BP ಆದ್ರ, ನಿಮಗೆ ಮಾನಸಿಕ ಅಶಾಂತಿ ಆದ್ರ ಗುಡಿಗೆ ಬರೋದು ದೂರ ಉಳಿತು. ಬಸವ ಕಲ್ಯಾಣ ತೇರು ಮೈದಾನ ಹೋಗಿ ಅಲ್ಲಿನ ಮಣ್ಣು ಹಣೆಗೆ ಹಚ್ಕೊಂಡ್ರೆ ನಿಮ್ಗೆ ಪವಿತ್ರ ಆಗ್ತದೆ. ಪವಿತ್ರ ಅಂತ ಅದ್ಭುತವಾಗಿರ್ತಕ್ಕಂಥ ಅರಿವು ಆಚಾರಗಳನ್ನು ಒಂದಾಗಿರಿಸಿಕೊಂಡು ಬಾಳಿದಂಥ ಮಹಾನ್ ಯೋಗಿಗಳು ಇಂತಹ ಪುಣ್ಯ ನಾಡಿನಲ್ಲಿ ಬಾಳಿ ಬೆಳಗಿ ಹೋಗಿದ್ದಾರೆ. ಅವರ ದಿವ್ಯ ಆದರ್ಶ ಪಥದಲ್ಲಿ ನಾವೆಲ್ಲರೂ ಸಾಗೋಣ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಅಧ್ಯಕ್ಷರು ಕೋರ್ಕೆಯವರು ಎಲ್ಲ ಅನುಭವಗಳು ಕೊಡ್ಕೊಂಡು ಸುಂದರವಾದಂಥ ಕಟ್ಟಡವನ್ನು ನಿರ್ಮಾಣ ಮಾಡಿದ್ದೀರಿ. ಇನ್ನು ಅವ್ರಿಗೆ ಹೇಳಿದ್ದ ನಮ್ಮ ಬಸವರಾಜ್ ಕೋರ್ಕೆ ಅವರು ಹಾರ್ಕೊಂಡು ಮಠದಾಗ ನೋಡ್ಯಾರ, ಮ್ಯಾಗ ಹೆಂಗ ಡೂಬ್ ಅದಲ್ಲ, ಈಗೆಲ್ಲ ಜನ ಕುಂತರು. ಮಳೆಗಾಲದ ಕಾರ್ಯಕ್ರಮದಲ್ಲಿ ಹ್ಯಾಂಗ ಮಾಡೋದು? ಆ ಸಂದರ್ಭ ಮಳೆಯಲ್ಲಿ ಬಂದ್ರೆ ತೊಂದರೆ ಆಗ್ತದೆ. ಈಗೇನು ಟೆಕ್ನಾಲಜಿ ಬಹಳ ಬಂದದ್ದು, ಸುಂದರವಾಗಿರ್ತಕ್ಕಂಥ ಗಾಜಿಂದ ಒಂದು ಗ್ಲಾಸ್ ಮಾಡಿ ಒಳಗೆ ಬೆಳಕನ್ನು ಬರಬೇಕು ಮತ್ತು ಮಳೆ ಬರಬಾರ್ದು. ಆ ಕೆಲಸನ ಕೆಲವೇ ತಿಂಗಳಲ್ಲಿ ಅವರು ಮಾಡ್ತಾರೆ ಅನ್ನುವಂಥ ವಿಶ್ವಾಸ ಕೂಡ ನಮಗಿದೆ. ಅಂತ ಆದರ್ಶ ವ್ಯಕ್ತಿಗಳಾಗಿದ್ದಾರೆ. ಆ ದಿಶೆಯಲ್ಲಿ ಇವೆಲ್ಲ ಅನುಭವಗಳು ಬಹಳ ಒಳ್ಳೆಯ ರೀತಿಯಿಂದ ಈ ಭಾಗದಲ್ಲಿ ಭಾಗಿಯಾಗಿದ್ದೀರಿ. ಎಲ್ಲ ತಾಯಂದಿರು ಬಂದಿರಿ ನೋಡಿ, ನಿಮ್ಮೆಲ್ಲ ಎಲ್ಲ ಚಿಂತೆ ಬಿಟ್ಟು ಬಂದಿರಿ. ಇವತ್ತು ನನಗೆ ಅನಿಸ್ತದ ಚಿಂತೆ ಬಿಟ್ಟು ಬಂದು ಕುಂತೀರಿ. ಚಿಂತೆ ಅಂದ್ರೆ ಒಬ್ರೊಬ್ರು ಓದ್ತಿದ್ದಾರೆ, ನೀವೆಲ್ಲ ಕುಂತೀರಿ. ನಿಮ್ಗೆ ನೋಡಿದಾಗ ನಮಗೆ ಹೆಂಗ್ ಅನಿಸ್ತಾ ಇದೆ ಅಂತಂದ್ರ ಸಾಕ್ಷಾತ್ ತುಳಜಾಪುರದ ಅಂಬಾಭವಾನಿ ನೋಡಿದಾಗ ನಮ್ಗೆ ಆಗಿದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೀವಿ. ಆರೋಗ್ಯ ಬೆಳೀಲಿ, ಎಲ್ಲ ಹೆಣ್ಣು ಮುತ್ತೈದೆ ಭಾಗ್ಯ ಸಿಗಲಿ, ಮುತ್ತೈದೆ ಭಾಗ್ಯ ಸಿಗಲಿ ಅಂತ ಇವ್ರನ್ನೂ ಕೂಡ 100 ವರ್ಷ ಬದುಕಲಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಆಶಿಸಿ ನಿಮ್ಮೆಲ್ಲರಿಗೂ ಕೂಡ ಶುಭಾಶಯಗಳನ್ನು ಕೋರಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.